ಚಿಕ್ಕೋಡಿಯಲ್ಲಿ ಹೋಮ್ ಲೋನ್ ಕೊಡುವ ಕೆಲ ಬ್ಯಾಂಕ್ಗಳು ಯಾರದೋ ಆಸ್ತಿ ಇನ್ಯಾರೋ ಮೇಲೆ ಲೋನ್ ಕೊಡುತ್ತಿದ್ದಾರೆ. ಹೌದು, ಹೀಗೆ ನಡೆದಿದ್ದು ರಾಯಬಾಗ ಪಟ್ಟಣದ ರಸೂಲ್ ಮೋಮಿನ್ ಎಂಬ ವ್ಯಕ್ತಿಗೆ ಆರು ಜನ ಸೇರಿ ತನ್ನ ಆಸ್ತಿ ಮೇಲೆ ಹೋಮ್ ಲೋನ್ ಪಡೆದುಕೊಂಡಿದ್ದಾರೆ. ಹೋಮ್ ಲೋನ್ ಕೊಟ್ಟ ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಕೆಂಡಮಂಡಲವಾಗಿದ್ದು, ಸ್ಥಳೀಯ ವಕೀಲರ ಮೂಲಕ ಬ್ಯಾಂಕಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಬ್ಯಾಂಕ್ ಮ್ಯಾನೇಜರ್ ಮೂಲ ಮಾಲಕರಿಗೆ ಸ್ಪಂದನೆ ಮಾಡದೇ ಇರುವುದು ರಸೂಲ್ ಮೋಮಿನ್ ಅವರಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿಯಲ್ಲಿ ಕೆಲವೊಂದು ಬ್ಯಾಂಕ್ ಫೈನಾನ್ಸ್ಗಳು ಫ್ರಾಡ್ ರೀತಿಯಲ್ಲಿ ಜನರ ದಿಕ್ಕು ತಪ್ಪಿಸಿ ಬೇರೆಯವರ ಆಸ್ತಿ ಮೇಲೆ ಹೋಮ್ ಲೋನ್ ಕೊಟ್ಟಿರುವುದು ಮೂಲ ಮಾಲೀಕರಿಗೆ ಮೋಸವಾಗಿದೆ ಎಂದು ಹೇಳಿದ್ದಾರೆ. ಸ್ಥಳೀಯ ಚಿಕ್ಕೋಡಿ ಜನರಿಗೆ Fullerton India Credit Co Limited ಶಾಖೆ, ಈಗಿನ ಹೆಸರು S M F G Gram Shakti India Credit Co Limited ಶಾಖೆ ಚಿಕ್ಕೋಡಿ ಬ್ಯಾಂಕ್ ಬಗ್ಗೆ ಎಚ್ಚರ ಇರಲಿ ಎಂದು ರಸೂಲ್ ಮೋಮಿನ್ ಹೇಳಿದ್ದಾರೆ.
ಬಂಧುಗಳೇ, ನಾನು ರಸೂಲ್ ಮನ್ಸೂರ್ ಮೊಮಿನ್ ರಾಯಬಾಗ್. ನನಗೆ ಮೋಸ ಆಗಿದೆ ಎಂದು ನಾನು ಒಂದು ತಿಳಿಸ ತಿಳಿಸಲು ಇಷ್ಟಪಡುತ್ತೇನೆ. ಯಾಕಂದರೆ ನನ್ನ ಹೆಸರಿನಲ್ಲಿ ಇರುವ ಸಾಯಿನಗರ್ ಏರಿಯಾದಲ್ಲಿ ಇರುವ ನನ್ನ ಖುಲ್ಲಾ ಪ್ಲಾಟ್ ಇರುತ್ತದೆ. ಅದರ ಸರ್ವೆ ನಂಬರ್ ಎಂಟುನೂರ ಇಪ್ಪತ್ತೆರಡು ಬಾರ್ ಇಪ್ಪತ್ತೆರಡು ಅ ಇರುತ್ತದೆ. ಈ ಪ್ರಕಾರ ನನ್ನ ಹೆಸರಿನಲ್ಲಿ ದಾಖಲಾದ, ನನ್ನ ಹೆಸರಿನ ಮೇಲೆ ದಾಖಲಿದ್ದ ಪ್ಲಾಟಿನ ಮೇಲೆ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಕಂಪ್ನಿ ಶಾಖೆ ಚಿಕ್ಕೋಡಿ ಇವರು ನನ್ನ ಹೆಸರಿನ ಮೇಲೆ ದಾಖಲು ಇರ್ತಾ ಬಗ್ಗೆ ಬೇರೆದವರಿಗೆ ಅವರು ಲೋನ್ ಕೊಟ್ಟಿರ್ತಾರೆ. ಐದು ಲಕ್ಷ ರೂಪಾಯಿಯನ್ನು ಲೋನು ನೀರು ನೀರು ನೀಡಿರುತ್ತಾರೆ. ವ್ಯವಹಾರವನ್ನು ಮಾಡಬೇಕು.
ಯಾವ ಯಾವ ಬ್ಯಾಂಕ್ ಚಿಕ್ಕೋಡ್ಯಾಗ ರೀ?
ಚಿಕ್ಕೋಡಿಯಾಗ ರೀ, ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಶಾಖೆ ಚಿಕ್ಕೋಡಿ. ಮೊದಲು ಇದ್ರಿ ಅದ ನಮ್ಮದು ಮಾರ್ಗೇಜ್ ಆಗ್ಬೇಕು ಆ ಹೆಸರು ಮ್ಯಾಗ ಐತ್ರಿ.
ಹ್ಞೂ.
ಈಗ ಅದು ಮರ್ಜ್ ಆಗಿ S M F G Grama Shakti India Credit Society ಆಗೈತ್ರಿ ಈಗ ಅದು.
ಈಗ ನೀವು ವಕೀಲ್ ಕಡೆಯಿಂದ ಏನು ನೋಟಿಸ್ ಅದು
ಈಗ.
ಈಗ ನಾವು ಅವ್ರಿಗೆ ನಮ್ಮ ವಕೀಲ ಕಡೆಯಿಂದ ನೋಟಿಸ್ ಕಳಿಸಿದ್ದು ರೀ.
ಕಳ್ಸಿರೋದು? ಹ್ಞೂ.
ನಾವು ಏನಂತ ನೋಟಿಸ್ ಕಳಿಸಿದ್ರು, ಏಳು ದಿವಸ ಒಳಗೆ ನಮಗೆ ಏನಂತ ಅದು ನೀವು ನಮಗೆ ಮಾರ್ಗೇಜ್ ಕಡಿಮೆ ಮಾಡಿ ಅದು ಮಾಡಿ ಕಳಿಸ್ರಿ ಅಂತ ನಾವು ಹೇಳಿದ್ದು ರೀ. ಬಟ್ ಅವ್ರು ನಮಗೆ ರಿಪ್ಲೈ ಏನು ನೀಡಲಿಲ್ಲ. ಅಂತ ನಾವು ಕ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು ರೀ. ಅಂತ ಅವ್ರು ಏನು ಅದಕ್ಕೂ ಏನು ಇದು ಮಾಡಲಿಲ್ಲ ರೀ. ಅಂತ ನಮಗೆ ನ್ಯಾಯ ದೊರಕಿಸಿ ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿ ವಿನಂತಿ ಇಷ್ಟ ಮಾಡ್ತೀವಿ ನಾವು.
ಯಾಕ್ರಿ, ಎಲ್ಲ ಮೂಲ ದಾಖಲಾತಿಗಳು ಇದಾವಂತ ಹೇಳತ್ತೀರಿ ನೀವು?
ಈಗ ಮೂಲ ದಾಖಲಾತಿ ಅಂದ್ರೆ ನಾ ಹೆಂಗಿದ್ರೆ ನಮ್ಮ ಕಡೆ ಈಗ ಖರೀದಿ ದಸ್ತಿದ್ರಿ. ಎರಡು ಸಾವಿರದ ಇಪ್ಪತ್ತೆರಡರಾಗ ನಾವು ಖರೀ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಾಗ ನಾವು ನಮ್ಮ ಹೆಸರಲ್ಲಿ ಈ ಪ್ರಾಪರ್ಟಿಯನ್ನು ನೋಂದಣಿ ಮಾಡಿರ್ತೀವಿ ರೀ.
ಹ್ಞೂ.
ಅದೇ ಥರ ಅವ್ರೇನು ಮಾಡ್ಯಾರ ರೀ, ಆ ಮ ನಮ್ಮ ಹೆಸ್ರ ಮ್ಯಾಗ ಮಾರ್ಗೇಜ್ ಖರೀದಿ ಇರ್ತಪ್ಪಗೆ ನಮ್ಮ ಹೆಸ್ರ ಮ್ಯಾಗ ದೋನ್ ನಂಬರ್ ದಾಖಲಾತಿ ಮಾಡಿ ಅವರ ಅದ್ರ ಪಾರ್ಟಿಗೆ ಏನೈತ್ರಿ ಅವರ ಐದು ಲಕ್ಷ ರೂಪಾಯಿ ಲೋನನ್ನು ಕೊಟ್ಟಾರ ರೀ.
ಅದು ಯಾವ ಯಾವ ಆಗೈತ್ರಿ ಅದು?
ಅದು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅವ್ರು ಕೊಟ್ಟಾರೆ ಲೋನ್ ಕೊಟ್ಟಾರೆ.
ಒಂದು ಒಂದು ತಿಂಗಳನಾಗ ಇವ್ರು ಲೋನ್ ತಗೊಂಡ್ರು.
ಹಾಂ, ಒಂದು ತಿಂಗಳ ಕೊಟ್ಟಾರೆ ಲೋನ್ ರೀ.
ಒಂದು ತಿಂಗಳ ಲೋನ್ ಕೊಟ್ಟಾರ.
ಹಾಂ, ಒಂದು ತಿಂಗಳು ಲೋನ್ ಕೊಟ್ಟಾರೆ ರೀ.
ಈಗೇನು ನೀವು
ನಿಮ್ಗೆ ನಿಮ್ಗೆ ಗೊತ್ತಿಲ್ಲ ಆಗಿತ್ರ ಲೋನ್ ಲೋನ್ ತೆಗ್ದದ?
ಈಗ ನಮಗೆ ಅದು ಲೋನ್ ಅದು ಗೊತ್ತಿಲ್ಲ ಆಗಿತ್ತು ರೀ. ನಾವು ನಮ್ಮ ಪ್ಲಾಟ್ ಮ್ಯಾಗ ನಾವು ಸಾಲ ತೊಗೋಬೇಕಂತೇಳಿ ನಾವು ಎಲ್ಲ ಇ ಸಿ ಆಮೇಲೆ ಉತ್ತಾರ ಎಲ್ಲ ತಕ್ಕೊಂಡ್ರಿ. ನಾವು ಇ ಸಿ ತಗೋಬೇಕು ನಮಗೆ ಗೊತ್ತಾಯ್ತು ರೀ. ಅಂದರೆ ನಮ್ಮ ಪ್ಲಾಟ್ ಮ್ಯಾಗ ಉತ್ತಾರ ಐತಿ, ಲೋನ್ ಆಗೈತಿ ಅಂತ ಹೇಳ್ರಿ. ಆಯ್ತು, ಯಾವ ಬ್ಯಾಂಕ್ ಅಂತ ಹೇಳಿ ನಾವು ಲೋನ್ ಆಗೈತಿ ನಾವು ಎನ್ಕ್ವೈರಿ ಮಾಡಿದ್ವಿ ರೀ. ಅದು ಫುಲ್ಟರ್ನ್ ಇಂಡಿಯಾ ಅಂತ ಹೇಳಿ ಚಿಕ್ಕೋಡಿ ಆಗೈತೆ ರೀ. ಅವ್ರು ಐತ್ರಿ, ಅದು ಮಾರ್ಗೇಜ್ ಮಾಡ್ಕೊಂಡಾರ ರೀ. ಅದ್ರ ಬಳಿಕ ನಾವು ಹೋಗಿ ಅಲ್ಲಿ ಅವ್ರಿಗೆ ಭೇಟಿ ಆದ್ವು ರೀ. ಸರ್, ಮತ್ತು ನಿಮ್ಮದು ಹಿಂಗಿನ ಹಿಂಗೆ ರೀ, ಮತ್ತು ನಿಮ್ಮ ಬ್ಯಾಂಕ್ ವತಿಯಿಂದ ನಾವಂತೂ ಲೋನ್ ತೊಗೊಂಡಿಲ್ಲ, ಬಟ್ ನೀವು ನಮ್ಮ ಉತ್ತಾರ ಮ್ಯಾಗ ನಿಮ್ಮದು ಲೋನ್ ಬ್ಯಾಂಕ್ ಮೋರ್ಗೇಜ್ ತೋರ್ಸೈತಿ ಅಂತ ಕೇಳಿದ್ವಿ ರೀ. ಅವ್ರಿಗೆ ಕೇಳೋಣ ಅವ್ರು ಏನಂದ್ರೆ ನಮಗೆ ಅವ್ರು ಸರಿಯಾಗಿ ಇಂಟಿಮೇಷನ್ ಕೊಡ್ಲಿಲ್ಲ ರೀ. ಮತ್ತು ಅವ್ರು ಏನಂದ್ರೆ ನಿಮ್ಮದು ಏನೈತಿ ನೀವು ನೀವು ಮಾಡ್ಕೋಗ್ರಿ ಅಂತೇಳಿ ನಮ್ಮ ಅವಾಚ್ಯ ಶಬ್ದದಿಂದ ಮಾತಾಡಿ ನಮಗೆ ಕಳ್ಸಿ ಕೊಟ್ರಿ.
ಹ್ಞೂ.
ಆಯ್ತು, ನಾವು ಬಂದೂರಿ ಬಂದ್ಬೇಕು ಒಂದು ವಕೀಲರ ಹಿಡ್ಕೊಂಡ್ರಿ, ನಮ್ಮ ವಕೀಲಿಗೆ ಹೇಳಿರಿ, ಅವ್ರಿಗೆ ನೋಟಿಸ್ ಕಳ್ಸಿದ್ರಿ. ನಾ ಇಲ್ರಿ ಮತ್ತು ಸರ್ ನಮಗೆ ಹಿಂಗಿನ ಹಿಂಗೆ ಮೋಸ ಆಗಿದ್ರಿ, ಮತ್ತು ಅವ್ರಿಗೆ ನೋಟಿಸ್ ಕಳಿಸ್ಬೇಕ್ರಿ, ಏಳು ದಿವ್ಸ ಒಳಗಾಗಿ ನಮಗೆ ನಮ್ಮದು ಮಾರ್ಗೇಜ್ ಕಡಿಮೆ ಮಾಡಿ ಕೊಟ್ರಿ ಅಂತೇಳಿ. ಆಯ್ತು, ಅವ್ರು ನಮಗೆ ಏನೋ ರಿಪ್ಲೈ ಕೊಡ್ಲಿಲ್ಲ ರೀ. ಆಯ್ತು, ಪೊಲೀಸ್ ಸ್ಟೇಷನ್ಗೆ ಹೋದ್ರು ಅಲ್ಲಿ ಅವ್ರು ಏನು ರಿಪ್ಲೈ ಕೊಡ್ಲಿಲ್ಲ ರೀ. ಲಾಸ್ಟಿಗೆ ಏನು ಮಾಡಿದ್ರು, ನಾವು ನ್ಯೂಸ್ ಮುಖಾಂತರ ನಿಮ್ಮ ಮುಖಾಂತರ ಹೇಳ್ಬೇಕಂತ ಬಯಸುತ್ತೀವಿ ರೀ.
ಈಗ ಮನೆ ಮ್ಯಾಗ ಲೋನ್ ಕೊಟ್ಟಾರ, ಪ್ಲಾಟ್ ಮ್ಯಾಗ ಲೋನ್ ಕೊಟ್ಟಾರ?
ಈಗ ಅವ್ರೇನು ಮಾಡ್ಯಾರ, ನಾವು ಹೋಗಿ ಅವ್ರ ಪೊಲೀಸ್ ಸ್ಟೇಷನ್ದಾಗ ಬಂದಾಗ ಅವ್ರು ನಮ್ಗೆ ಎನ್ಕ್ವೈರಿ ಕೊಟ್ರಿ. ಅದು ನಾವು ಮನೆ ಮ್ಯಾಗ ಲೋನ್ ಕೊಟ್ಟಿದ್ದು ಅವ್ರು ಅಂತಾರೆ ರೀ.
ಹ್ಞೂ.
ಬಟ್ ಇದು ನಂದು ಖುಲ್ಲಾ ಜಾಗ ಐತ್ರಿ. ಈ ಖುಲ್ಲಾ ಅವ್ರ ಮನೆ ಮ್ಯಾಗ ಅವ್ರ ಫೋಟೋ ಮನೆ ತೋರ್ಸತ್ತಾರೆ.
ಹ್ಞೂ ಹ್ಞೂ.
ಆ ಮನೆ ಆ ಸರ್ವೆ ನಂಬರ್ದಾಗ ಇಲ್ರಿ.
ಹ್ಞೂ.
ಆ ಸರ್ವೆ ನ ಈ ನನ್ನ ಸರ್ವೆ ನಂಬರ್ದಾಗ ಖುಲ್ಲಾ ಪ್ಲಾಟ್ ಐತ್ರಿ. ಈ ಕಬ್ಜಾ ಬಿ ಅದ್ರಾಗ ನಾನೇ ಇದ್ದೇನೆ ರೀ.
ಮೂಲ ಮಾಲಕರು ನೀವೇ ಇದ್ದೀರಿ.
ಮೂಲ ಮಾಲಕ ನಾನು ಇದ್ದೇನೆ ರೀ. ಎಂಟು ನೂರ ಇಪ್ಪತ್ತೆರಡು ಬಾರ್ ಇಪ್ಪತ್ತೆರಡು ಅ ರೀ ನನ್ನ ಸರ್ವೆ ನಂಬರ್ ರೀ. ಇದು ಸಾಯಿನಗರದಾಗ ಬತ್ರಿ ಇದು ರಾಯಬಾಗ್.
ಈಗ ಈಗ ಬ್ಯಾಂಕಿನ ಬಗ್ಗೆ ಜನರಿಗೆ ಏನು ಹೇಳ್ತೀರಿ ನೀವು?
ಬ್ಯಾಂಕಿಗೆ ಬಗ್ಗೆ ಜನರಿಗೆ ಏನು ಹೇಳ್ಬೇಕಂದ್ರೆ ರೀ, ಈಗ ನನಗೆ ಆದ ಮೋಸವನ್ನು ಜನರು ಜನರಿಗೆ ಆಗಬಾರ್ದು ರೀ.
ಹ್ಞೂ.
ಅವ್ರು ಜನರು ಏನ್ರಿ ಎಚ್ಚರ ವಹಿಸಬೇಕ್ರಿ. ಈ ಫುಲ್ಟರ್ನ್ ಇಂಡಿಯಾ ಏನ್ರಿ ಮೊದಲು ಐತ್ರಿ, ಈಗ ಎಸ್ ಎಮ್ ಎಫ್ ಜಿ ಗ್ರಾಮ ಶಕ್ತಿ ಅಂತ ಆಗೈತ್ರಿ ಬ್ಯಾಂಕ. ಆ ಬ್ಯಾಂಕ್ದವ್ರು ಸ್ವಲ್ಪ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಎಚ್ಚರಿಕೆಯಿಂದ ವ್ಯವಹಾರ ಮಾಡ್ಬೇಕಂತ ಅವ್ರಿಗೆ ಹೇಳಲು ಇಷ್ಟಪಡ್ತೀನಿ ರೀ.
ಎಚ್ಚರಿಕೆಯಿಂದ ಇರಬೇಕು. ಸರಿ.
ಮನ್ಸೂರ್ ಮೊಮಿನ್ ರೀ, ರಾಯಬಾಗ್ ರೀ.
ರಾಯಬಾಗನ್.